ತೆರೆದ ವಾಹನಕ್ಕೆ ಕೃಷ್ಣರ ಪಾರ್ಥಿವ ಶರೀರ ಶಿಫ್ಟ್. ಕೆಲವೇ ಕ್ಷಣಗಳಲ್ಲಿ ಅಂತಿಮ ಯಾತ್ರೆ ಆರಂಭವಾಗುತ್ತೆ. ಸೋಮನಹಳ್ಳಿಯವರೆಗೂ ಅಂತಿಮ ಯಾತ್ರೆ ಸಾಗಲಿದೆ. Mekhri circle, Chalukya circle, town hall ವೃತ್ತ, ಮೈಸೂರು ರಸ್ತೆ ಮಾರ್ಗವಾಗಿ ಅಂತಿಮ ಯಾತ್ರೆ ತೆರಳಲಿದೆ. ಕೆಂಗೇರಿ, ಬಿಡದಿ, ರಾಮನಗರ, ಚನ್ನಪಟ್ಟಣ ಈ ಮಾರ್ಗವಾಗಿ ತೆರೆ ಅಂದ್ರೆ ಈ ಟ್ರಾನ್ಸ್ಪರೆಂಟ್ ವೆಹಿಕಲ್ ಏನಿದೆ ಆ ಟ್ರಾನ್ಸ್ಪರೆಂಟ್ ವೆಹಿಕಲ್ ಮೂಲಕವಾಗಿ ಯಾತ್ರೆಯನ್ನ ಆರಂಭಿಸಲಾಗುತ್ತೆ. ಈಗಾಗಲೇ ನೋಡ್ತಾ ಇರೋ ಹಾಗೆ ಪಾರ್ಥಿವ ಶರೀರ ವಾಹನಕ್ಕೆ ಶಿಫ್ಟ್ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳು ಅಲ್ಲಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಅವರ ಹುಟ್ಟೂರು ಮದ್ದೂರಿನ ಸೋಮನಹಳ್ಳಿಗೆ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗ್ಲಾಗತ್ತೆ. ಅಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳಾಗಿರುವಂಥದ್ದು. ಒಂದು ಕಡೆ SM Krishna ಅವರ ನಿವಾಸ, ಸದಾಶಿವನಗರದ ನಿವಾಸದ ಮುಂಭಾಗದಲ್ಲಿ ಏನು ಈ ವೆಹಿಕಲ್ ಇದೆ, ಅಲಂಕೃತಗೊಂಡಿರುವಂತಹ ವೆಹಿಕಲ್ ಪಾರ್ಥಿವ ಶರೀರವನ್ನ ಮೆರವಣಿಗೆ ಮೂಲಕವಾಗಿ ತೆಗೆದುಕೊಂಡು ಸೋಮನಹಳ್ಳಿಗೆ ಹೋಗ ಹೋಗಲಾಗುತ್ತೆ. ಇನ್ನೊಂದು ಕಡೆ ಸೋಮನಹಳ್ಳಿಯ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ, ನೇರ ಪ್ರಸಾರದ ದೃಶ್ಯಗಳು, ಅಲ್ಲಿ ಆದಂತಹ ಸಿದ್ಧತೆಗಳನ್ನ ಗಮನಿಸ್ತಾ ಇದ್ದೀರಿ. ಅಂತಿಮ ದರ್ಶನಕ್ಕೆ ಸಾಲಾಗಿ ಬರೋದಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿರುವಂಥದ್ದು. ಒಂದು ಕಡೆ ವಿಐಪಿ, ಇನ್ನೊಂದು ಕಡೆ ವಿವಿಐಪಿ ಮತ್ತೆ ಸಾರ್ವಜನಿಕರಿಗೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಅಂತಿಮ ವಿಧಿವಿಧಾನ ಸೋಮನಹಳ್ಳಿಯ ಈ ಜಾಗದಲ್ಲೇ ನೆರವೇರಲಿದೆ. ಹೀಗಾಗಿ ಅದಕ್ಕೆ ಬೇಕಾದಂತಹ ಎಲ್ಲ ಸಿದ್ಧತೆಗಳು ಆಗಿರುವಂಥದ್ದನ್ನ ನೋಡ್ತಾ ಇದ್ದೀರಿ. ಮಧ್ಯಾಹ್ನ ನಾಲ್ಕು ಗಂಟೆ ಅಂದ್ರೆ ಮೂರರಿಂದ ನಾಲ್ಕು ಗಂಟೆಯವರೆಗೂ ಅಂತಿಮ ವಿಧಿವಿಧಾನಗಳು ನೆರವೇರುತ್ತೆ. ಅಂದ್ರೆ ಮೂರು ಗಂಟೆಯವರೆಗೂ ಕೂಡ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗುತ್ತೆ. ಎಸ್
ಎಸ್, ಅಂತಿಮ ಯಾತ್ರೆಗೆ ಮೂರ್ನಾಲ್ಕು ಕಡೆ ಸ್ಟಾಪ್ ಇರುತ್ತೆ ಅಂತ ಹೇಳಿದರೆ ಬಿಡದಿಯ ಬಿ ಜಿ ಎಸ್ ಸರ್ಕಲ್ ಬಳಿ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿದರೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆರಂಭವಾಗುತ್ತೆ ಯಾತ್ರೆ. ಸದಾಶಿವನಗರದಿಂದ ಹೊರಡುವಂತಹ ಅಂತಿಮ ಯಾತ್ರೆ. ಸೊ ಅಲ್ಲಿಂದ ರಾಮನಗರಕ್ಕೆ ಮಾಜಿ C M S M Krishna ಅವರ ಪಾರ್ಥಿವ ಶರೀರ ಅಲ್ಲಿಗೆ ತೆರಳುತ್ತೆ. ಇನ್ನು ಬಿಡದಿಯ ಬಿ ಜಿ ಎಸ್ ಸರ್ಕಲ್ ಬಳಿ ಒಂದು ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿದರೆ ಅಲ್ಲೊಂದು ಸ್ಟಾಪ್ ಇರುತ್ತೆ. ಐದತ್ತು ನಿಮಿಷಗಳ ಕಾಲ ಮಾತ್ರ ಅಲ್ಲಿ ಅವಕಾಶ ಇರುತ್ತೆ. ಅಲ್ಲಿಗೆ ಸಾರ್ವಜನಿಕರು ಬಂದು ದರ್ಶನವನ್ನ ಪಡಿಬಹುದು. ಅದಾದ ನಂತರ ರಾಮನಗರ ಪಟ್ಟಣದ ಐಜೂರು ಸರ್ಕಲ್ ಬಳಿ ಸಾರ್ವಜನಿಕರಿಗೆ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗುತ್ತೆ. ಐಜೂರು ಸರ್ಕಲ್ ಬಳಿ ಈಗಾಗಲೇ ಪೊಲೀಸರು ಕೂಡ ಬಿಗಿ ಬಂದೋಬಸ್ತನ್ನ ಕೈಗೊಂಡಿದ್ದಾರೆ. ಸುಮಾರು ಒಂದು ಐವತ್ತಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಿದ್ದಾರೆ. ಈಗಷ್ಟೇ Bengaluru ಇನ ಸದಾಶಿವನಗರದಿಂದ ಹೊರಟಂತಹ ಈ ಅಂತಿಮ ಯಾತ್ರೆ ದೃಶ್ಯಗಳಲ್ಲಿ ಗಮನಿಸಬಹುದು. ನೇರ ಪ್ರಸಾರವನ್ನು ವೀಕ್ಷಿಸ್ತಾ ಇದ್ದೀರಿ. Bengaluru ಇನ ಸದಾಶಿವನಗರದಿಂದ ಈಗ SM Krishna ಅವರ ಅಂತಿಮ ಯಾತ್ರೆ ಆರಂಭವಾಗಿದೆ. ಈ ಪಾರದರ್ಶಕ ಚಿರಸ್ಥಾಯಿ ವಾಹನದಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಕೂತಿದ್ದಾರೆ.
ತಮ್ಮ ರಾಜಕೀಯ ಗುರು SM Krishna ಅವರ ಈ ಅಂತಿಮ ಯಾತ್ರೆಯಲ್ಲಿ ಅದರ ಸಂಪೂರ್ಣ ಉಸ್ತುವಾರಿಯನ್ನು ವಹಿಸಿಕೊಂಡಿರುವಂಥವರು ಡಿ ಕೆ ಶಿವಕುಮಾರ್ ಅವರು. ನಿನ್ನೆಯಿಂದಲೂ ಕೂಡ SM Krishna ಅವರ ನಿವಾಸದಲ್ಲೇ ಇರುವಂತಹ ಡಿ ಕೆ ಶಿವಕುಮಾರ್ ಅವರು ಪ್ರತಿಯೊಂದು ಕಾರ್ಯಗಳನ್ನು ಕೂಡ ಅವರೇ ಮುತುವರ್ಜಿಯನ್ನು ವಹಿಸಿ ಪರಿಶೀಲನೆಯನ್ನು ಮಾಡಿ ನೋಡ್ಕೊಂಡಿದ್ದಾರೆ. ನಿನ್ನೆ ಮಂಡ್ಯಗೂ ಕೂಡ ಹೋಗಿ ಬಂದರು. ಅಲ್ಲಿ ಎಲ್ಲಿ ಯಾವ ಸ್ಥಳದಲ್ಲಿ ಅಂತ್ಯಕ್ರಿಯೆ ಮಾಡಬೇಕು ಅನ್ನುವಂಥ ಒಂದು ಸ್ಥಳವನ್ನು ಗುರುತಿಸಿ ಅಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟು SM Krishna ಅವರ ನಿವಾಸಕ್ಕೆ ನಿನ್ನೆನೇ ವಾಪಸ್ಸಾದಂತಹ ಡಿ ಕೆ ಶಿವಕುಮಾರ್ ಅವರು. ಈಗ ಸದಾಶಿವನಗರದ SM Krishna ಅವರ ನಿವಾಸದಿಂದ ಹೊರಟಿರುವಂತಹ SM Krishna ಅವರ ಅಂತಿಮ ಯಾತ್ರೆ. ಈ ಚಿರಶಾಂತಿ ವಾಹನ ಇದಕ್ಕಾಗಿಯೇ ಸಿದ್ಧಪಡಿಸಿರುವಂತಹ ಒಂದು ಚಿರಶಾಂತಿ ವಾಹನ. ಹೀಗೆ ವಿ ವಿ ಐ ಪಿಗಳು ವಿ ವಿ ಐ ಪಿಗಳು ನಿಧನರಾದಂತಹ ಸಂದರ್ಭದಲ್ಲಿ ಅಂತಿಮ ಯಾತ್ರೆಯನ್ನ ನಡೆಸೋದಕ್ಕೆ, ಯಾಕಂದ್ರೆ ಸಾರ್ವಜನಿಕರು ಕೂಡ ರಸ್ತೆಯ ಇಕ್ಕೆಲಗಳಲ್ಲಿ ನಿಂತಿರ್ತಾರೆ, ನೋಡಬೇಕು ಅಂತಿರ್ತಾರೆ, ಕೊನೆಯದಾಗಿ ದರ್ಶನ ಮಾಡಬೇಕು ಅನ್ಕೊಂಡಿರ್ತಾರೆ. ಸೊ ಹಾಗಾಗಿ ಇಂಥ ಒಂದು ವೆಹಿಕಲ್ ಅನ್ನ ರೆಡಿ ಮಾಡಿದ್ದಾರೆ. ಇದು ಓಪನ್ ವೆಹಿಕಲ್ ಅಲ್ಲ, ತೆರೆದ ವಾಹನ ಅಲ್ಲ ಇದು. ಯಾಕಂದ್ರೆ ತೆರೆದ ವಾಹನ ಅಂತ ಹೇಳಿದ್ರೆ ಮತ್ತೆ ಮಳೆ, ಗಾಳಿ, ಧೂಳು ಇದರಿಂದಾಗಿ ಸುಮ್ಮನೆ ಸಮಸ್ಯೆಗಳಾಗತ್ತೆ ಅಂತೇಳಿ ವಿ ಐ ಪಿಗಳಿಗೆ ಅಂತೇಳಿ ವಿಶೇಷವಾಗಿ ಸಿದ್ಧಪಡಿಸಿರುವಂತಹ ಈ ಪಾರದರ್ಶಕ ವಾಹನ, ಚಿರಶಾಂತಿ ವಾಹನ.